ಮೊಹಮ್ಮದ್ ಶರೀಫ್. ನಾನು ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಅಮಿ ಇದರ SDMC ಅಧ್ಯಕ್ಷನಾಗಿದ್ದೇನೆ.
ಇವತ್ತು ನಮ್ಮ ಶಾಲೆ ಒಂದು 18 ವರ್ಷ ಆಯಿತು ಇಲ್ಲಿ ಪ್ರಾರಂಭ ಆಗಿ.
ಸೌಲಭ್ಯ ಗೌರ್ಮೆಂಟ್ ಸಿಕ್ಕೋ ಸೌಲಭ್ಯ ಇಲ್ಲ. ಆ ಕಾರಣ ನಾವು ಪ್ರತಿಭಟನೆ.
ಇದರ ಬಗ್ಗೆ ಇಲಾಖೆಯಲ್ಲಿ ಶಿಕ್ಷಕರ ಸಂಖ್ಯೆ ಕಡಿಮೆ ಉಂಟು, ಕೊಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿದ್ದಾರೆ. ಅದಕ್ಕೆ
ಕಾಯಂ ಶಿಕ್ಷಕರು ನಮಗೆ ಇಲ್ಲಿ ಕೂಡಲೇ ನಮಗೆ ನೇಮಿಸಬೇಕೆಂದು ಸರ್ಕಾರದ ಶಿಕ್ಷಣ ಇಲಾಖೆಯವರಲ್ಲಿ ಒತ್ತಾಯ ಮಾಡುತ್ತೇನೆ.
ಇದು ಈ ಪರಿಸ್ಥಿತಿಗಳು ಬರಬಾರದು ಅಂತ ಅಂದ್ಕೊಂಡು ಆರೋಗ್ಯ ಸರಿ ಇಲ್ಲದಿದ್ರು ಕೂಡ ನಾವು ಬಂದದ್ದು.
ಟ್ರಸ್ಟ್ ನ್ಯೂಸ್ಗೆ ಸ್ವಾಗತ. ನಾವಿವತ್ತು ಇರುವಂತಹದ್ದು ಸುಳ್ಯ ವಿಧಾನಸಭಾ ಕ್ಷೇತ್ರಕ್ಕೊಳಪಡುವ ಬೆಳಂದೂರು ಗ್ರಾಮದ ಅಮೈ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ. ಇಲ್ಲಿನ ಸಮಸ್ಯೆಯೊಂದೇ, ಇಲ್ಲಿ ಖಾಯಂ ಸರ್ಕಾರಿ ಶಿಕ್ಷಕರಿಲ್ಲ. ಇದ್ದ ಒಬ್ಬ ಶಿಕ್ಷಕಿಯು ವರ್ಗಾವಣೆ ಪಡೆದು ಇಲ್ಲಿಂದ ಕಾಲ್ಕಿತ್ತದ್ದು ವಿದ್ಯಾರ್ಥಿಗಳ ಪೋಷಕರಿಗೆ ಹಾಗೂ ಊರವರಿಗೆ ತಿಳಿದದ್ದು ಆಕೆ ಹೋದ ಬಳಿಕ. ಇಲ್ಲಿಂದ ವರ್ಗಾವಣೆ ಪಡೆದರೂ ಇಲ್ಲಿನದೇ ಶಾಲೆಯ ಹೆಸರಿನಿಂದ ತಿಂಗಳ ವೇತನ ಪಡೆಯುವ ಶಿಕ್ಷಕಿಯ ವಿರುದ್ಧ ಆಕ್ರೋಶಿತರಾದ ಊರವರ ಹಾಗೂ ವಿದ್ಯಾರ್ಥಿಗಳ ಪೋಷಕರ ಮಾತುಗಳನ್ನು ಕೇಳೋಣ ಬನ್ನಿ.
ಇಲ್ಲಿ ಸೇರಿದಂಥ ಪತ್ರಕರ್ತರಿಗೂ ಮಾಧ್ಯಮದವರಿಗೂ ಎಲ್ಲ ಸೇರಿದಂಥ ಊರಿನವರಿಗೂ ವಂದಿಸ್ತಾ, ಇವತ್ತು ನಮ್ಮ ಶಾಲೆ ಒಂದು 18 ವರ್ಷ ಆಯಿತು ಇಲ್ಲಿ ಪ್ರಾರಂಭ ಆಗಿ. ಇಲ್ಲಿವರೆಗೆ ಒಂದು ಉತ್ತಮ ರೀತಿಯಲ್ಲಿ ಶಾಲೆ
ನಡ್ಕೊಂಡು ನಡ್ಕೊಂಡು
ನಡೀತಿತ್ತು. ಊರವರ, ಪೋಷಕರ ಮತ್ತೆ ಗಣ್ಯ ವ್ಯಕ್ತಿಗಳ ಒಂದು ಇದು ಸಹಕಾರ ಇತ್ತು ಒಳ್ಳೆ.
ಸಹಕಾರ.
ಆದ ಕಾರಣ ಈಗ ಶಿಕ್ಷಕರು ಕಾಯಂ ಶಿಕ್ಷಕರಿಲ್ಲದೆ ಅತಿಥಿ ಶಿಕ್ಷಕರೇ ಪಾಠ ಪ್ರವಚನ ಮಾಡೋದು ಮಕ್ಕಳಿಗೆ ಸ್ವಲ್ಪ ಕಷ್ಟ ಆಗ್ತದೆ ಮುಂದಿನ ವಿದ್ಯಾಭ್ಯಾಸಕ್ಕೆ ಅಂತ ಹೇಳಿಕೊಂಡು ಇವತ್ತು ಪ್ರತಿಭಟನೆಯನ್ನು.
ಉನ್ನತ ಶಿಕ್ಷಣ. ಎಷ್ಟನೇ ತರಗತಿವರೆಗೆ ತರಗತಿ ನಡೀತಿದೆ ಮೇಡಮ್?
ಐದನೇ ತರಗತಿ ತನಕ.
ಎಷ್ಟು ವಿದ್ಯಾರ್ಥಿಗಳು?
ವಿದ್ಯಾರ್ಥಿಗಳು 20 ಕಾಯಂ ಶಿಕ್ಷಕರು ಇಲ್ಲ.
24. ಇಲ್ಲಿ ಯಾವುದೇ ಕಾಯಂ ಶಿಕ್ಷಕರಿಲ್ಲ ಮೇಡಮ್. ಒಂದು ಕಾಯಂ
ಇದ್ರು, ಈಗ ಅವ್ರು ಹೋಗುವಾಗ ಹೇಳಿಲ್ಲ. ಇದ್ರು ಜ್ಯೋತಿ ಟೀಚರ್ ಅಂತ ಹೇಳಿದ್ರು, ಡೆಪ್ಯುಟೇಷನ್ ಆಗಿ
ಇವಾಗ ಆನ್ಲೈನ್ ಅಲ್ಲಿ ಸರ್ಚ್ ಮಾಡಿದಾಗ ಅಮಿ ಶಾಲೆಗೆ ಒಂದು ಕಾಯಂ ಶಿಕ್ಷಕರಿದ್ದಾರೆ, ಜ್ಯೋತಿ ಮೇಡಮ್ ಅಂತೇಳಿ.
ಇದ್ದಾರೆ, ಜ್ಯೋತಿ ಮೇಡಮ್ ಇದ್ದಾರೆ.
ಹಾಗಾದ್ರೆ ಅವರು ಇವಾಗ ಯಾವುದೇ ನಿಮ್ಗೆ ಮಾಹಿತಿಯನ್ನು ನೀಡ್ಲಿಲ್ಲ?
ಮಾಹಿತಿ ನೀಡ್ಲಿಲ್ಲ
ನೀಡ್ಲಿಲ್ಲ.
ಅಂದ್ರೆ ಅವರು ಮಾಹಿತಿಯ ಒಂದು
ಹೋಗುವುದು ಅಂತ ನಮಗೆ ಗೊತ್ತೇ ಇಲ್ಲ. ಅವರು ನಾವು ಏನೋ ಅವರು ಮಾಡ್ಲಿ, ಮಕ್ಕಳಿಗೆ ಇದ್ದಾರಲ್ಲ ಒಂದು ಕಾಯಂ ಶಿಕ್ಷಕರು, ಸರ್ಕಾರದಿಂದ ನೇಮಿಸಲ್ಪಟ್ಟವರು ಇದ್ದಾರ ಅಂತ ನಮಗೊಂದು ಧೈರ್ಯ ಇತ್ತು.
ಅಲ್ಲಿರುವ ಮಾಹಿತಿಯ ಪ್ರಕಾರ ಅವರು ಇಲ್ಲಿ ಇದ್ದಾರೆ.
ಆದ್ರೆ ಅವರು ಗೊತ್ತಿಲ್ಲದೆ ಹೋದ್ರು. ಮತ್ತೆ ನಮಗೆ ಅದು ಮಕ್ಕಳಿಗೆ ಸ್ವಲ್ಪ ಕಷ್ಟಕರ ಆಯ್ತು. ಈಗ ಅತಿಥಿ ಶಿಕ್ಷಕರನ್ನೇ ನಂಬಿಕೊಂಡು ನಾವು ಮಾಡಿದ್ರೆ ಮುಂದೆ ಮಕ್ಕಳು ಇದು ಅವರಿಗೊಂದು ಇದು ಕೊಡ್ಬೇಕಲ್ಲ ಮಕ್ಕಳು ಕೂಡ.
ಅಂದ್ರೆ ಅವರು ಹೇಳದೆ ಹೋದದ್ದು ಅಂತ ಹೇಳ್ತೀರಿ, ಆದ್ರೆ ಅವರಿಗೆ ಕಾಲ್ ಮಾಡಿದಾಗ ಏನಾದ್ರು ಅವರು ಬರ್ತೇನೆ ನಾನು ಹಾಗೆ ಅಂತ
ಹಾ, ಹೌದು. ನಾನು ಕಾಲ್ ಮಾಡ್ಲಿಕ್ಕೆ ಹೋಗ್ಲಿಲ್ಲ.
ಅಧ್ಯಕ್ಷರು ಯಾರಾದ್ರೂ ಅವರಿಗೆ ಸಂಪರ್ಕ ಮಾಡಿದಾರ?
ಅಧ್ಯಕ್ಷರು ಮಾಡಿದ್ದಕ್ಕೆ
ಆ ರೀತಿಯಾದಂತಹ ಮಾಹಿತಿಯನ್ನು
ಹೇಳಿದಾರಂತೆ, ನಾನು ಕೇಳಲಿಲ್ಲ, ನನಗೆ ಈಗಲೇ ಹೇಳಿದ್ದೆ. ಅಂತೂ ಎಲ್ಲವನ್ನು ನಮಗೆ ಕೂಡ ನಾವು ಮಾಹಿತಿ ಇಲ್ಲದೆ ನಾವು ಮಾತಾಡ್ಲಿಕ್ಕೂ ಆಗುದಿಲ್ಲ ಅಲ್ಲ. ನನಗೇನೋ ಅವರು ಅಂತ ಒಂದು ಏನು ಹೇಳಿಲ್ಲ, ಮುಂದೆ ಎಲ್ಲ ಒಳ್ಳೆ ರೀತಿಯಿಂದ ನಡ್ಕೊಂಡಿದ್ರು. ಈಗ ಏನೋ ಅವರ ವರ್ತನೆ ಸ್ವಲ್ಪ ಏನಾಯ್ತು ಅವರೊಳಗೆ ಅಂತ ನಮಗೆ ಗೊತ್ತಿಲ್ಲ. SDMC ಅವರಿಗೂ ಮತ್ತೆ ಊರಿನವರಲ್ಲಿ ಏನು ಇಲ್ಲ, ಆದ್ರೂ ಅವರಿಗೆ
ಇದರ ಮುಂದೆ ನಡೆದಂತಹ SDMC ಸಭೆಯಲ್ಲಿ ಯಾವುದೇ ಮಾಹಿತಿಯನ್ನು ನೀಡಲಿಲ್ವಾ?
ಇಲ್ಲ, ಅದಕ್ಕಿಂತ ಮೊದಲೊಮ್ಮೆ ಅವರು ಭವ್ಯ ಟೀಚರ್ ಹೋಗುವಾಗ ಒಮ್ಮೆ ಸ್ವಲ್ಪ ಗಡಿಬಿಡಿಯಾಗಿ ಅವರು ಒಂದು ಸಭೆಯನ್ನು ಕರೆದಿದ್ರು.
ಆವಾಗ ನಿಮ್ಗೆ ಮಾಹಿತಿಯನ್ನು ನೀಡಿದ್ರ?
ಮಾಹಿತಿಯನ್ನು ನೀಡಿದ್ದಾರೆ, ಇಲಾಖೆಯಿಂದ ಬಂದಿದ್ದಾರೆ. ಆಗ ಅವರು ಯಾರನ್ನು ಕೂಡ ಬಾಯಿ ತೆರೀಲಿಕ್ಕೆ ಬಿಡ್ಲಿಲ್ಲ. ನಮಗೆ ಏನು ಉತ್ತರ ಕೊಡ್ಲಿಕ್ಕೆ ಕೊಡುವಾಗ ಅವರ
ಮೇಡಮ್, ಆ ರೀತಿಯಾದಂತಹ ಒಂದು ಶಿಕ್ಷಕರು ಇರುವಾಗ ನೀವು ಯಾವುದೇ ಅಧಿಕಾರಿಗಳಿಗೂ ಸಂಪರ್ಕ ಮಾಡ್ಲಿಲ್ವಾ?
ಅಧಿಕಾರಿಗಳಿಗೆಲ್ಲ ಹೇಳಿದ್ದಾರೆ.
ಇವಾಗ ಪೋಷಕರ ಹತ್ರನೇ ಆ ರೀತಿಯಾದಂತಹ ಒಂದು ವರ್ತನೆಯನ್ನು ಮಾಡ್ತಿದ್ದಾರೆ.
ಒಮ್ಮೆ ಲೆಟರ್
ಆವಾಗ ವಿದ್ಯಾರ್ಥಿಗಳ ಹತ್ರ ಯಾವ ವರ್ತನೆಯನ್ನು ತೋರಿಸಬಹುದು ಅಂತ ಹೇಳಿ?
ವಿದ್ಯಾರ್ಥಿಗಳಲ್ಲಿ ಪಾಠ ಎಲ್ಲ ಮಾಡ್ತಿದ್ರು ಅಂದ್ರೆ ಫೋನಲ್ಲಿ ಸ್ವಲ್ಪ ಜಾಸ್ತಿ ಅಟೆಂಡ್ ಆಗಿದ್ರು ಅವರು, ಫೋನಲ್ಲಿ ಇರ್ತಿದ್ರು ಅಂತ ಮಕ್ಕಳೆಲ್ಲ ಹೇಳ್ತಾ ಇದ್ರು. ನಮ್ಮ ಕಡೆಯಿಂದ ಇಬ್ರು ಮಕ್ಕಳು ಬರ್ತಾ ಇದ್ರು, ಅವರನ್ನು ತೆಗೆದ್ರು. ತೆಗೆದಾಗ ನಾನು ಹೇಳಿದೆ, ಮುಂದೆ ಶಾಲೆ ಒಳ್ಳೆ ರೀತಿ ನಡಿಬಹುದು, ನೀವು ತೆಗಿಬೇಕು ಅಂತ ಇಲ್ಲ ಅಂತಲೂ ಅವ್ರ ಹತ್ರ ಹೇಳಿದ್ದೇನೆ. ಆದ್ರೂ ಕೂಡ ಒಂದು ಟೀಚರು ನಿಮ್ಮ ರಿಲೇಷನ್, ನೀವೊಂದು ಆ ಮಕ್ಕಳನ್ನು ಯಾಕೆ ತೆಗೆದದ್ದು, ನಿಮಗೊಂದು ಹೇಳ್ಬೋದಲ್ಲ, ಉಳಿಸಬಹುದಲ್ಲ ಮಕ್ಕಳನ್ನು ಅಂತ ಹೇಳಿ ಕೂಡ ಅವರೊಂದು ಫೋನ್ ಮಾಡಿ ನನಗೆ ಹೇಳಿಲ್ಲ. ಹಾಗಂತ ಹೇಳ್ತಿದ್ರು ಕೂಡ ನಾನೊಂದು ಅವರನ್ನು ಹೋಗ್ಲಿಕ್ಕೆ ಬಿಡ್ತಿರ್ಲಿಲ್ಲ, ಸತ್ಯವೂ ನಾನು ಬಿಡ್ತಿರ್ಲಿಲ್ಲ. ನನಗೆ ಒಂದು ಕೇಳಬೇಕಿತ್ತು, ಅವರು ಇಲ್ಲಿಂದ ಅವರು ಸರ್ಟಿಫಿಕೇಟ್ ತೆಗಿತಾರೆ, ಯಾಕೆ ಮೇಡಮ್ ನಿಮ್ಮ ಹತ್ತಿರದವರು ನಿಮ್ಮ ರಿಲೇಷನ್ ಅವರನ್ನು ತೆಗಿಲಿಕ್ಕೆ ಬಿಡಬೇಡಿ ಅಂತ ಹೇಳ್ತಿದ್ರು ಕೂಡ ನಾನು ಅವರನ್ನು ಹೋಗ್ಲಿಕ್ಕೆ ಈ ಶಾಲೆಯಿಂದ ಸವಣೂರು ಶಾಲೆಗೆ ಹೋಗ್ಲಿಕ್ಕೆ ಬಿಡ್ತಿರ್ಲಿಲ್ಲ. ಮತ್ತೆ ನಮಗೆ ಅವರ ಒಂದು ಮಾಹಿತಿ ಏನಿಲ್ಲದೆ ನಾವು ಏಕಾಏಕಿ ನಾವು ಅದಕ್ಕೆ ನಾವು ಒಗ್ಗಿಕೊಂಡ್ರೆ ಊರಿನವರಿಗೆ ಏನಾದ್ರೂ ಸಮಸ್ಯೆ ಆದ್ರೆ ಅಂತ ನಾವು ಅದಕ್ಕೆ ಬರಲಿಲ್ಲ.
Thank you madam.
Mohammed Sharif. ನಾನು ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಅಮಿ ಇದರ SDMC ಅಧ್ಯಕ್ಷನಾಗಿದ್ದೇನೆ.
ಸರ್, ಈ ಒಂದು ಪ್ರತಿಭಟನೆ ಹಮ್ಮಿಕೊಳ್ಳಿಕ್ಕೆ ಒಂದು ಮೂಲವಾದ ಕಾರಣ ಏನಂತ ಹೇಳ್ತೀರಾ ಸರ್? ಕರೆಕ್ಟ್ ಆಗಿ
ಇಲ್ಲಿರುವಂತಹ ಕಾಯಂ ಶಿಕ್ಷಕರು ತಮ್ಮ ಊರಿಗೆ ನಿಯೋಜನೆ ತಕೊಂಡು ಹೋದ ಕಾರಣ ಇಲ್ಲಿರುವ ಮಕ್ಕಳಿಗೆ ಅನ್ಯಾಯ ಆಗಿದೆ. ನಮಗೆ ಇಲ್ಲಿ ಕಾಯಂ ಶಿಕ್ಷಕರೇ ಬೇಕು.
ಅಂದ್ರೆ ಇಲ್ಲಿರೋದು ಒಬ್ಬರೇ ಒಬ್ರು ಶಿಕ್ಷಕರು
ಅಲ್ಲ, ಒಬ್ಬರು ಅತಿಥಿ ಶಿಕ್ಷಕರು ಇದ್ರು.
ಅತಿಥಿ ಶಿಕ್ಷಕರು ಮತ್ತು ಕಾಯಂ ಶಿಕ್ಷಕರು ಇಬ್ಬರು ಕೂಡ ಹೋಗಿದ್ದಾರೆ ಇಲ್ಲಿ.
ಅಲ್ಲ, ಅತಿಥಿ ಶಿಕ್ಷಕರು ಮಾತ್ರ, ಕಾಯಂ ಶಿಕ್ಷಕರು ಮಾತ್ರ ಹೋದದ್ದು.
ಅತಿಥಿ ಶಿಕ್ಷಕರು ಈಗ ಎಷ್ಟು ಜನ? 2 ಜನ ಇದ್ದಾರೆ.
ಯಾರು? ಅತಿಥಿ ಶಿಕ್ಷಕರು ಇಬ್ಬರಿದ್ದಾರೆ.
ಅಂದ್ರೆ ನಿಮಗೆ
ಈ ಶಾಲೆಗೆ ಯಾವುದೇ ಕಾಯಂ ಶಿಕ್ಷಕರಿಲ್ಲ.
ಕಾಯಂ ಶಿಕ್ಷಕರಿಲ್ಲ. ನಮಗೆ ಇಲ್ಲಿ ಕಾಯಂ ಶಿಕ್ಷಕರು ಬೇಕು.
ಎಷ್ಟು ದಿವಸಗಳಿಂದ ಈ ಒಂದು ಸಮಸ್ಯೆಯನ್ನು ಇಲ್ಲಿನ ವಿದ್ಯಾರ್ಥಿಗಳು ಇದನ್ನು ಎದುರಿಸ್ತಾ ಇದ್ದಾರೆ?
ಇಲ್ಲಿ ಒಂದು ವಾರ ಆಯ್ತು ನಮಗೆ ಈ ತರ ಸಮಸ್ಯೆ ಆಗಿದೆ ಅಂತೇಳಿ BO ಆಫೀಸಿಗೆ ನಾವು ಲೆಟರ್ ಕೊಟ್ಟಿದ್ದೇವೆ. ಇದಕ್ಕೆ ಯಾವುದೇ ಸ್ಪಂದನೆ ಸಿಗಲಿಲ್ಲ ಆ ಕಡೆಯಿಂದ. ಆದ ಕಾರಣ ನಾವು ಈ ದಿನ ಇಲ್ಲಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ.
BO ಆಫೀಸ್ಗೆ ಹೋದಂತಹ ಸಂದರ್ಭದಲ್ಲಿ ನೀವು ಖಾಲಿ ನಿಮ್ಮ ಚೀಟಿ ಮುಖಾಂತರ ನೀವು ಒಂದು
ಅರ್ಜಿ ಮುಖಾಂತರ ಕೊಟ್ಟದ್ದು. ಅದಕ್ಕಿಂತ ಮೊದಲು ನಾನು ಅಧ್ಯಕ್ಷನಾಗಿ ಅಲ್ಲಿ ಹೋಗಿ ಇಲಾಖೆಯಲ್ಲಿ ಶಿಕ್ಷಕರ ಸಂಖ್ಯೆ ಕಡಿಮೆ ಉಂಟು, ಕೊಡ್ಲಿಕ್ಕೆ ಆಗುದಿಲ್ಲ ಅಂತ ಹೇಳಿದ್ದಾರೆ. ಅದಕ್ಕೆ ಹೇಳಿದೆ, ನಮ್ಮ ಬೇರೆ ಕಡೆಯಿಂದ ಡಿಪ್ಯುಟೇಷನ್ ಕೊಡ್ಲಿಕ್ಕೂ ಆಗುದಿಲ್ಲ ಅಂತ ಹೇಳಿದರು.
ಆದರೆ ನಮ್ಮಲ್ಲಿಂದ ಹೇಗೆ ಡಿಪ್ಟೇಷನ್ ತಕೊಂಡು ಹೋಗುದು ಹೋದದ್ದು ಅಂತ ಕೇಳಿದ್ದೇನೆ.
ಅದಕ್ಕೆ ಅವರು ಎಂತ ಒಂದು ಮಾಹಿತಿ ಕೊಟ್ರ, ಸ್ಪಂದಿಸಿದ್ರ ಹೇಗೆ?
ನೋಡುವಪ್ಪ, ಮಾಡಿ ಕೊಡುವ ಅಂತ ಹೇಳಿದ್ದಾರೆ.
ನೋಡುವಪ್ಪ ಮಾಡಿಕೊಡು ಅಂತ ಹೇಳಿ ಒಂದು ವಾರ ಕಳೆದ್ರು ಕೂಡ ಸುದ್ದಿ ಇಲ್ಲ, ಸ್ಪಂದನೆ ಇಲ್ಲ.
ಒಂದು ವಾರ ಕಾಲ್ದು ಸುದ್ದಿ ಇಲ್ಲ, ಸ್ಪಂದನೆ ಇಲ್ಲ.
ಆ ಒಂದು ಕಾರಣದಿಂದ ನೀವು ಇವತ್ತು ಇಲ್ಲಿ ಪ್ರತಿಭಟನೆ ಹಮ್ಮಿಕೊಂಡಿದ್ದೀರಿ.
ಅದಕ್ಕೆ
ಇದು ಅನಿರ್ದಿಷ್ಟ ಅವಧಿ ಪ್ರತಿಭಟನೆ ಅಲ್ವಾ sir?
ಪ್ರತಿಭಟನೆ ಹೌದು. ನಮಗೆ ಕಾಯಂ ಶಿಕ್ಷಕರು ಬೇಕು ಇಲಾಖೆ ವತಿಯಿಂದ.
Okay sir, thank you.
Thank you sir.
ಜಿಲ್ಲೆಯ ಕಡಬ ತಾಲೂಕಿನ ಅಮೈ ಶಾಲೆಯಲ್ಲಿ ನಮ್ಮ ಎರಡು ಜನ ಶಿಕ್ಷಕರಿದ್ದರು. ಅದರಲ್ಲಿ ಒಂದು ಜನ ಒಂದು ವರ್ಷಕ್ಕೆ ಮುಂಚೆ ಹೋದರು. ಈಗ ಒಂದು ಟೀಚರ್ ಇದ್ದರು. ಅವರು ಕೂಡ ಅಂತರ ಜಿಲ್ಲೆಗೆ ನಿಯೋಜನೆಯಲ್ಲಿ ಹೋದರು.
ನಿಯೋಜನೆಯಲ್ಲಿ
ಆ ಕಾರಣ ನಮ್ಮಲ್ಲಿ ಟೀಚರ್ ಇಲ್ಲ, ಮಕ್ಕಳಿಗೆ ಪಾಠ ಮಾಡಲಿಕ್ಕೆ ಇಲ್ಲ. ಟೆಂಪರರಿ ಒಂದು ಏನಾದರೂ ಒಂದು ಸೈನ್ ನಡೆಯುವುದಿಲ್ಲ.
ಇಲ್ಲಿ ಇವಾಗ ಸರಿಯಾದ ತರಗತಿಗಳು ನಡೀತಾ ಇಲ್ಲ
ಮತ್ತು ಶುಕ್ರವಾರ ಹೋದರೆ ಸೋಮವಾರ ಬರ್ತಾರೆ. ಮತ್ತೊಂದು ಸೈನ್ ಹಾಕ್ಲಿಕ್ಕೆ ಹೋದರೆ ಇಲ್ಲಿ ಸೈನ್ ಹಾಕ್ಲಿಕ್ಕೆ ಆಗುದಿಲ್ಲ.
ಸರ್. ಇವಾಗ ನಿಮ್ಗೊಂದು ಶಾಲಾ ಪ್ರಾರಂಭವಾಗಿ ಕೆಲವೇ ತಿಂಗಳುಗಳು ಮಾತ್ರ ಆಗಿದೆ.
ಮತ್ತೆ ಸೂಪರ್ವೈಸರ್ ಹೌದು ಹೌದು, ಇಲ್ಲಿ
ಸ್ಕಾಲರ್ಶಿಪ್ಗಳೆಲ್ಲ ನಡೀತಾ ಇದೆ. ಒಂದು ಸಹಿಗೋಸ್ಕರ ನೀವು ತುಂಬಾ ಅಲೆದಾಡಬೇಕಾಗಿದೆ.
ಅಲ್ಲಿ ಯಾರಿಲ್ಲ, ಒಂದು ವಾರ ಕಾಯ್ಬೇಕಂತ ಹೇಳ್ತಾರೆ.
ಯಾರಿಲ್ಲ.
ಆವಾಗ ಅಲ್ಲಿ ಕಂಪ್ಯೂಟರ್ ಅಲ್ಲಿ ಟೈಮ್ ಹೋಗುತ್ತೆ ಅಂತ ಹೇಳ್ತಾರೆ. ಅದೇ ಯಾವುದೂ ಇಲ್ಲ ನಮಗೆ ಸೌಲಭ್ಯ, ಗೌರ್ಮೆಂಟ್ ಸಿಕ್ಕೋ ಸೌಲಭ್ಯ ಇಲ್ಲ. ಆ ಕಾರಣ ನಾವು ಪ್ರತಿಭಟನೆ ಎಷ್ಟೇ 5 ತಾರೀಕಿಗೆ ಕೊಟ್ಟಿದ್ದೇವೆ, 12 ತಾರೀಕಿಗೆ ಪ್ರತಿಭಟನೆ ಅಂತ ಹೇಳಿದ್ದೇವೆ.
ಇದರ ಬಗ್ಗೆ ನೀವು ಅಧಿಕಾರಿಗಳಿಗೆ ಮಾಹಿತಿ ಕೊಟ್ಟಿದ್ದೀರಾ?
ಇವತ್ತು ಪ್ರತಿಭಟನೆ ಎಷ್ಟು ದಿವಸ
ಯಾರಾದರೂ ಅಧಿಕಾರಿಗಳು ಇಲ್ಲಿ ಬಂದ್ರ?
ಇಲ್ಲ, ಯಾರ್ದು ಮಾತಾಡ್ಲಿಲ್ಲ. ನಮಗೆ ಎಷ್ಟು ದಿವಸ ಇವರು ಬರ್ಲಿಲ್ಲ ಅಷ್ಟು ದಿವಸ ನಾವು ಪ್ರತಿಭಟನೆ, ಮಕ್ಕಳನ್ನು ಕಳಿಸಿದ್ರು ಯಾರು ಇಲ್ಲ, ಇಲ್ಲಿವರೆಗೆ ಬರಲಿಲ್ಲ.
ನಿಮ್ಮನ್ನು ಇವತ್ತು ಪ್ರತಿಭಟನೆ ಹಮ್ಮಿಕೊಂಡು ಯಾವುದೇ ಅಧಿಕಾರಿಗಳು ಬರಲಿಲ್ಲ. Okay sir, thank you.
Dakshina Kannada ಜಿಲ್ಲಾ ಹಿರಿಯ ಪ್ರಾಥಮಿಕ ಶಾಲೆ ಅಮೈ, ಕಡಬ ತಾಲೂಕು. ಇಲ್ಲಿನ ಗುಣಮಟ್ಟದ ಶಿಕ್ಷಣ ಇಲ್ಲಿ ಸಿಗ್ತಾ ಇಲ್ಲ. ಕಾರಣ ಇಲ್ಲಿ ಎರಡು ಅತಿಥಿ ಶಿಕ್ಷಕರಾಗಿದ್ದಾರೆ. ಇಲ್ಲಿ ಕಾಯಂ ಶಿಕ್ಷಕ, ಶಿಕ್ಷಕಿ ಅಥವಾ ಶಿಕ್ಷಕರು ಇಲ್ಲ. ಆದ ಕಾರಣ ಇಲ್ಲಿಗೆ ನಮಗೆ ಕಾಯಂ ಶಿಕ್ಷಕರು ಬೇಕು. ಇಲ್ಲಿ ಸುಮಾರು 15 ವರ್ಷ ಕಾಲ ಗೀತಾ ಟೀಚರ್ ಅವರು ಉತ್ತಮ ಗುಣಮಟ್ಟದ ಶಿಕ್ಷಣವನ್ನು ಕೊಡ್ತಿದ್ದರು. ಅವರು ಹೋದ ನಂತರ, ಅವರಿಗೆ ಟ್ರಾನ್ಸ್ಫರ್ ಆದ ನಂತರ ಇಲ್ಲಿ ಅತಿಥಿ ಶಿಕ್ಷಕಿಯಾಗಿದ್ದ ಜ್ಯೋತಿ ಟೀಚರ್ ಅವರು ಇಲ್ಲಿ ಶಿಕ್ಷಕಿಯಾಗಿ ಕಾರ್ಯನಿರ್ವಹಿಸಿದರು. ಅವರು ಹೋದ ನಂತರ ಇಲ್ಲಿನ ಅವ್ಯವಸ್ಥೆ, ಗುಣಮಟ್ಟದ ಶಿಕ್ಷಣ ಇಲ್ಲ. ಕಾರಣ ಇಲ್ಲಿ ಅವರ ಸರ್ವಾಧಿಕಾರ, ಅವರ ಸುಮಾರು ತೊಂದರೆ ಎಲ್ಲ ಕೊಡ್ತಿದ್ದರು. ಆದ ಕಾರಣ ಇಲ್ಲಿಗೆ ಕಾಯಂ ಶಿಕ್ಷಕರು ಬೇಕು. ಮತ್ತು ಅತಿಥಿ ಶಿಕ್ಷಕ, ಕಾಯಂ ಶಿಕ್ಷಕರು, ಎರಡು ಕಾಯಂ ಶಿಕ್ಷಕರು ನಮಗೆ ಇಲ್ಲಿ ಕೂಡಲೇ ನಮಗೆ ನೇಮಿಸಬೇಕೆಂದು ಸರ್ಕಾರದ ಶಿಕ್ಷಣ ಇಲಾಖೆಯವರಲ್ಲಿ ಒತ್ತಾಯ ಮಾಡುತ್ತೇನೆ.
ಇಂತಹದೇ ಹೆಚ್ಚಿನ ಮಾಹಿತಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಅಂತೆಯೇ ಶೇರ್ ಮಾಡಿ, ಕಮೆಂಟ್ ಮಾಡಿ ಎಂಬ ಕೋರಿಕೆಯೊಂದಿಗೆ ಧನ್ಯವಾದಗಳು.